ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿ ಹಾಗೂ ಕಿನ್ನರಯ್ಯನವರ ಮಧ್ಯೆ ನಡೆಯುತ್ತಿದ್ದಂತಹ ಸಂಭಾಷಣೆಯನ್ನ ನಾವು ತಿಳಿದುಕೊಳ್ತಾ ಇದ್ವಿ. ಅದರ ಮುಂದುವರೆದ ಭಾಗವನ್ನ ಇಂದಿನ ಅಧ್ಯಾಯದಲ್ಲಿ ನೋಡೋಣ. ಕಿನ್ನರಯ್ಯನವರು ಹೇಳ್ತಾರೆ, ಮಹಾದೇವಿ, ಕಾಣದ ದೇವನಿಗೆ ಮರುಳಾಗಿ ಈ ಇಹಲೋಕದ ಸುಖಗಳನ್ನ ಗಾಳಿಗೆ ತೂರುವುದು ಮಹಾಮೂರ್ಖತನ. ಮನುಷ್ಯ ಮಾಡಿದ ಕಾಲ್ಪನಿಕ ತತ್ವಕ್ಕೆ ಮಾರು ಹೋಗಿ ನಾವು ಸಾಧಿಸುವುದು ಅಷ್ಟರಲ್ಲಿಯೇ ಇದೆ. ನನಗೆ ಹಾಗನ್ನಿಸದು ಅಣ್ಣ. ಈ ಜಗತ್ತನ್ನ ಯಂತ್ರದಂತೆ ಕ್ರಮಬದ್ಧವಾಗಿ ತಿರುಗಿಸುವ ಯಂತ್ರವಾಹಕ ನಿರಾಕಾರ ಶಕ್ತಿಯೇ ಈ ದೇವರು. ಅವನನ್ನ ಅಲ್ಲಗಳೆಯುವುದು ಎಂದರೆ ತನ್ನ ಅಸ್ತಿತ್ವವನ್ನೇ ಅಲ್ಲಗಳೆದುಕೊಂಬಂತೆ. ಆದ್ದರಿಂದ ನನ್ನ ವಿಶ್ವಾಸವನ್ನ ಯಾರೂ ಅಲುಗಾಡಿಸರು. ದೈವೀ ಅನುಭವ, ಸಾಕ್ಷಾತ್ಕಾರ ಇವೆಲ್ಲ ಸ್ವಯಂ ಕಲ್ಪನೆ ಮಹಾದೇವಿ. ಅಳುವ ಮಗುವನ್ನ ಸಮಾಧಾನಿಸಲು ಬೆರಳನ್ನ ಬಾಯಿಗಿಡುವಂತೆ ದುಃಖಿತ ಮಾನವನನ್ನ ಸಾಂತ್ವನಿಸಲು ಈ ಎಲ್ಲ ಕಲ್ಪನೆ. ಇವು ಮರೀಚಿಕೆಗಳೇ. ಇವುಗಳಲ್ಲಿ ನನಗೆ ವಿಶ್ವಾಸವಿಲ್ಲ. ಇಂತಹ ಅಲ್ಪ ವಿಶ್ವಾಸಿಯು ಚಂಚಲನೂ ಆದ ನಿನಗೆ ದೈವಿ ಕರುಣೆ ಸಾಧ್ಯವೂ ಆಗದು. ಏತದ ಬಾನಿನಲ್ಲಿ ತೂತಿದ್ದರೆ ಮೇಲಕ್ಕೆ ಬರುವಷ್ಟರಲ್ಲಿ ನೀರು ಚೊಳ್ಳೆಂದು ಸೋರಿ ಹೋಗುವಂತೆ ಅಳಿಮನದವನಲ್ಲಿ ಭಕ್ತಿ ನೀರು ಕೂಡ ಸೋರುವುದು. ಪೂರ್ಣವಾಗಿ ಹೊರಬಂದು ಬದುಕಿನ ಹೊಲದಲ್ಲಿ ಸಾಕ್ಷಾತ್ಕಾರದ ಬೆಳೆಯನ್ನ ಪವಾಡ ಸದೃಶವಾಗಿ ನೀಡಲಾರದು. ದಿವ್ಯಾನುಭವದ ಸಮುಚ್ಚಯಗಳು ಅಸಂಖ್ಯಾತರ ಬದುಕನ್ನ ಪಲ್ಲಟಿಸಿರುವುದನ್ನ ಕಾಣೆಯ. ನಿನ್ನ ಸೋಲನ್ನು ಸಾಮಾನ್ಯೀಕರಿಸಿದಂತೆ ನುಡಿಯಬೇಡ. ಈ ಆಧ್ಯಾತ್ಮ ಶರಣಾಗತಿಗಳು ನನಗೆ ಎಲ್ಲಿಲ್ಲದ ಬಲವನ್ನ ಆನಂದವನ್ನ ಕೊಟ್ಟಿವೆ. ಈ ನಂಬಿಕೆಯಿಂದ ನಾನು ಪರಮಸುಖಿಯಾಗಿರುವೆ. ಶಿವನ ಪ್ರೇಮ ಬಂಧನ ನನಗೆ ಪರಮ ಸ್ವಾತಂತ್ರ್ಯ. ಮಹಾದೇವಿಯ ಈ ಉತ್ತರದಿಂದ ಬ್ರಹ್ಮಯ್ಯನ ಬಾಯಿ ಕಟ್ಟಿತು. ಎಂತಹ ವಿಚಾರವಾದಿನಿ ಈಕೆ! ಈಕೆಯ ಮಸ್ತಕವನ್ನ ಮುಟ್ಟಿ ನೋಡಿದರೆ ಮನೋಹರನ ಉಳಿಮೆ ಕಾಣಬರುತ್ತಿದೆ. ದೇವರಲ್ಲಿ ಇಟ್ಟಿರುವ ವಿಶ್ವಾಸವನ್ನ ಅಲುಗಿಸಬೇಕೆಂದರೆ ಸಾಧ್ಯವಾದಷ್ಟು ತರ್ಕಜ್ಞಾನಿಯಾಗಿದ್ದಾಳೆ, ಅರಿವಿನ ಅರಮನೆಯಾಗಿದ್ದಾಳೆ. ಆದ್ದರಿಂದ ಇವಳನ್ನ ಪರಿವರ್ತಿಸಲು ಈಗ ಬೇರೊಂದು ಪ್ರಶ್ನೆ ಹಾಕುವೆ.
ಮನದಲ್ಲಿ ಆಲೋಚನೆ ಮಾಡಿ ಕಿನ್ನರಯ್ಯ ನುಡಿದ, ಮಹಾದೇವಿ, ನಿನ್ನ ಸೌಂದರ್ಯ ನೋಡಿ ನನಗೆ ಹುಚ್ಚು ಹಿಡಿದಂತಾಗಿದೆ. ಇದೇನು ನಿನ್ನ ಅಂಗಾಂಗಗಳ ಪರಿಪುಷ್ಟತೆ, ಮಾಟ, ಇದೆಲ್ಲವೂ ವ್ಯರ್ಥವಾಗುತ್ತಲಿದೆ ನಿನ್ನ ಹುಚ್ಚು ವೈರಾಗ್ಯದಿಂದ. ನಿನ್ನ ಸ್ವರೂಪ ಕಂಡೆನ್ನ ದೃಷ್ಟಿ ನಟ್ಟುದೆನಗೆ, ನಿನ್ನ ಲಾವಣ್ಯ ರಸವ ಕಂಡು ಮನ ಹಾರೈಸಿತ್ತೆನಗೆ. ನಿನ್ನ ಪ್ರೌಢಿಮೆಯಿಂದ ಕೂಡಿಹೆನೆಂಬುದು ಭಾವದಲ್ಲಿ ಬಚ್ಚಬರಿಯ ಹೆಂಗುಸಾಗಿ ತೋರಿತ್ತೆನಗೆ. ಮಹಾಲಿಂಗ ತ್ರಿಪುರಾಂತಕ ನೆನಗೊಟ್ಟಿದ ಮಾಯೆಯ ನಿನ್ನ ಸಮಸುಖ ಕೂಟದೊಳಿರ್ದು ಶಿವಾನುಭಾವ ಭಕ್ತಿಯಿಂ ಗೆಲುವೆನು, ಬಾರೌ ಹೆಣ್ಣೆ ಎಂದು ಕೈಬಿಡಿವೆನು. ಮಹಾದೇವಿ, ನಿನ್ನ ಸುಂದರ ಸ್ವರೂಪದಲ್ಲಿ ನನ್ನ ದಿಟ್ಟಿ ನಿಟ್ಟಿದ್ದರೆ ಲಾವಣ್ಯವನ್ನ ಸವಿಯಬೇಕೆಂದು ಮನ ಹಂಬಲಿಸುತ್ತಿದೆ. ನಿನ್ನ ವಿರಕ್ತಿ ಭಕ್ತಿ ಯಾವವೂ ಕಣ್ಣಿಗೆ ತೋರದೆ ನೀನು ಬಚ್ಚಬರಿಯ ಹೆಂಗಸು, ಸುಂದರ ತರುಣಿ ಎಂಬುದಷ್ಟೇ ನನ್ನ ಕಣ್ಣಿಗೆ ಕಾಣುತ್ತಿದೆ. ನಾವಿಬ್ಬರೊಂದಾಗಿ ಆದರ್ಶ ಸತಿ ಪತಿಗಳು ಆದರೆ ನಿನ್ನ ಯೌವನವು ಉಪಯುಕ್ತ, ನಾನು ಸಂತೋಷಗೊಳ್ಳುವೆ, ಆತ್ಮಾನಂದದಿಂದ ನಿನ್ನ ಕೈ ಹಿಡಿಯುವೆ. ಕಿನ್ನರಿ ಬ್ರಹ್ಮಯ್ಯ ಮುಂದೆ ಹೆಜ್ಜೆ ಇರಿಸುವಷ್ಟರಲ್ಲಿ ಮಹಾದೇವಿ ಹೌಹಾರಿ ಹಿಂದಕ್ಕೆ ಸರಿದು ನುಡಿದಳು. ಛೆ, ನಿಲ್ಲು ನಿಲ್ಲು, ನಿನ್ನ ವೇಷದ ನಾಚಿಕೆ ಸಹ ನಿನಗಿಲ್ಲವೇ? ತೋರಲಿಕ್ಕೆ ಶರಣನ ವೇಷ, ಆಚಾರವನ್ನ ನೋಡಿದರೆ ಪಾಶವಿಕ ಮಟ್ಟದ್ದು. ನಿನ್ನನ್ನ ನೋಡಿಯೇ ಅಪ್ಪನವರು ನುಡಿದಿರಬೇಕು. ಒಲೆಯ ಬೂದಿಯ ಬಿಲಿಯಲು ಬೇಡ, ಒಲಿದಂತೆ ಹೂಸಿಕೊಂಡಿಪ್ಪುದು, ಹೂಸಿ ಏನು ಫಲ? ಮನದಲ್ಲಿ ಲೇಸಿಲ್ಲದನ್ನಕ್ಕ. ಒಂದನಾಡ ಹೋಗಿ ಒಂಬತ್ತನಾಡುವ ಡಂಬಕರ ಮೆಚ್ಚ ನಮ್ಮ ಲಿಂಗದೇವ. ಮಾವಿನ ಹಣ್ಣಿನ ಬುಟ್ಟಿಯಲ್ಲಿ ಎಕ್ಕೆಯ ಕಾಯಿ ಇದ್ದಂತೆ ಇರುವ ನೀನು ಎಂತಹ ಅವಿವೇಕಿ! ಮದುವೆಯಾಗಲು ಬಯಸುವುದು ತಪ್ಪೇ ಮಹಾದೇವಿ? ಸತೀಪತಿಗಳೊಂದಾಗದೆ ವಿಭಿನ್ನ ಆಸೆ ಆಕಾಂಕ್ಷೆ ಹೊಂದಿ ಇಜ್ಜೋಡಾದರೆ ಆಗ ಅದು ಅಮೃತದಲ್ಲಿ ವಿಷಯ ಬೆರೆಸಿದಂತೆ. ನೀನು ಇಂಥ ವಿಷಮ ವಾತಾವರಣದಲ್ಲಿ ಸಿಕ್ಕಿಬಿದ್ದು ವೈವಾಹಿಕ ಜೀವನವೇ ಬೇಡ ಎಂದು ನಿರ್ಧರಿಸಿರುವೆ. ಕೌಶಿಕನಿಗೆ ನನಗೆ ಅಜಗಜಾಂತರ ವ್ಯತ್ಯಾಸ. ನಾನು ಆಧ್ಯಾತ್ಮಜೀವಿ, ಆಚಾರನಿಷ್ಠ. ನಿನ್ನೀ ಜೀವನದ ರೀತಿಗೆ ಪೂರ್ಣವಾಗಿ ಹೊಂದಿಕೊಳ್ಳುವವನು. ಬ್ರಹ್ಮಯ್ಯ ಎಂದು ನನ್ನ ಹೆಸರಿದ್ದು ಅನುಭವ ಮಂಟಪದ ಓರ್ವ ಶರಣನು. ನಾನು ಕಿನ್ನರಿಯನ್ನ ನುಡಿಸುವುದರಲ್ಲಿ ಅಸಾಮಾನ್ಯ ಕಲಾವಂತ.
ನಿನ್ನ ಇನಿಗೊರೆದ ದನಿಗೆ ನನ್ನ ಕಿನ್ನರಿಯ ಹಿನ್ನೆಲೆ, ನಿನ್ನ ಬದುಕಿನ ಗಾಯನಕ್ಕೆ ನನ್ನ ಪ್ರೇಮದ ಮೃದಂಗ. ಇಂತಹ ಸುಂದರ ಸಂಸಾರದಿಂದ ನಿನ್ನ ಯೌವನದ ಸಾರ್ಥಕತೆ ಆಗುವುದು. ಪವಿತ್ರವಾದ ಪ್ರೇಮದಿಂದ ನಿಜ ಸುಖವೂ ದೊರೆಯುವುದು. ಸಾಕು, ನಿಲ್ಲಿಸು ನಿನ್ನ ಪ್ರಲಾಪ. ಪವಿತ್ರ ಪ್ರೇಮ, ಆಹಾ, ಎಂತಹ ಶಬ್ದ ಬಳಸುತ್ತಿರುವೆ. ಪವಿತ್ರವಾದ ಪ್ರೇಮ ಸಂಬಂಧ ಹೊಂದಬೇಕು ಅನ್ನುವವನು ನನ್ನನ್ನ ಸೋದರಿಯಂತೆ ಪ್ರೀತಿಸು, ತಂದೆಯಾಗಿ ಮಗನಾಗಿ ಪ್ರೀತಿಸು. ಆ ಪ್ರೇಮವನ್ನ ಹೊಂದಲು ನನ್ನ ಶರೀರದ ಚಲುವಿನ ವರ್ಣನೆ ಏತಕ್ಕೆ? ಮದುವೆಯ ಜಂಜಡವೇತಕ್ಕೆ? ಕಾಮದ ನೆರೆಗೂದಲನ್ನ ಮುಚ್ಚಲು ಪ್ರೇಮದ ಬಣ್ಣದ ಬಡಿತವೇ? ನೋಡುವ ಕಣ್ಣುಗಳಿಗೆ ನನ್ನ ಈ ತೊಗಲಗೊಂಬೆ ಅಂದವಾಗಿರಲು ನಾಚಿಕೆ ತೊರೆದು ಬಂದಿರುವೆ ಅಣ್ಣ. ನಿನ್ನ ಕಿವಿಗೆ ನನ್ನ ವಾಣಿ ಇಂಪೆನಿಸಲು ನಿರ್ಲಜ್ಜನಾಗಿ ಬಂದಿರುವೆಯಣ್ಣ. ನೀನು ಒಲಿಯುವುದು ನನ್ನ ಹೃದಯ ಸಂಪತ್ತಿಗಲ್ಲ, ನಾರಿ ಎಂಬ ರೂಪಕ್ಕೆ. ಹೀನವಾದ ಲೈಂಗಿಕ ಸುಖಾಪೇಕ್ಷೆಗಾಗಿ ದೊಡ್ಡ ದೊಡ್ಡ ಮಾತುಗಳನ್ನ ಮುಂದೆ ಮಾಡುತ್ತಿರುವೆ. ಪಾರಮಾರ್ಥಕ ಸುಖವನ್ನ ಬಲಿಗೊಟ್ಟು ಕ್ಷುಲ್ಲಕ ಸುಖಕ್ಕೆ ಎಳಿಸುವ ನಿನ್ನ ಬುದ್ಧಿಗೇಡಿತನಕ್ಕೆ ನನಗೆ ಹೇಸಿಗೆ ಬರತೊಡಗಿದೆ. ಗಂಗಾ ನದಿಯಲ್ಲಿ ಮಿಂದ ಬಳಿಕ ಗಂಜಳದಲ್ಲಿ ಮೀಯಬಾರದು, ಚಂದನವ ಪೂಸಿಕೊಂಡ ಬಳಿಕ ಕೆಸರನ್ನ ಮೈಗೆ ಬಳಿದುಕೊಳ್ಳಬಾರದು. ಇನಿತು ದಿವಸ ಕಾಲ ಪಾರಮಾರ್ಥ ಪ್ರಪಂಚದಲ್ಲಿ ಮಿಂದು ನನ್ನ ಈ ಕಾಯದ ಚಲುವನ್ನ ನೋಡಿದ ತಕ್ಷಣ ಇರಿಸಿಕೊಂಡ ಆದರ್ಶಗಳನ್ನ ತೂರಿ ಮತ್ತೆ ಸಂಸಾರದ ಕೆಸರಿನಲ್ಲಿ ಇಳಿಯಬೇಕೆಂಬ ನಿನ್ನ ಅಜ್ಞಾನಕ್ಕೆ ಮರುಕವಾಗಿದೆ. ಇಂದ್ರಿಯ ವಿಕಾರಕ್ಕೆ ಒಳಗಾಗಿ ಆತ್ಮಾನಂದದ ನಿತ್ಯ ಸುಖವನ್ನ ಮರೆತು ವಿಷಯಾನಂದದ ಕ್ಷಣಿಕ ಸುಖಕ್ಕಾಗಿ ಹಾತೊರೆಯುವುದು ಅತಿ ಹೇಯ. ನನ್ನ ಚಲುವು ಯೌವನಗಳ ಉಪಯುಕ್ತತೆ ಪುರುಷ ಸಂಘದಿಂದಲೇ ಸಾಧ್ಯ ಎಂಬ ನಿನ್ನ ಮಾತನ್ನ ಕೇಳಿ ನಿನ್ನ ಮೇಲೆ ಜಿಗುಪ್ಸೆ ಬರುತ್ತಿದೆ. ಯೌವನದ ಉಪಯುಕ್ತತೆ ಆತ್ಯಂತಿಕ ಭೋಗದಲ್ಲಿಲ್ಲ, ಉನ್ನತ ಆದರ್ಶ ಸಾಧನೆಯಲ್ಲಿದೆ, ಸಂಯಮದಲ್ಲಿದೆ. ಚನ್ನಮಲ್ಲಿಕಾರ್ಜುನನನ್ನ ಒಲಿಸುವ ಸಾಧನೆಯಲ್ಲಿಯೇ ನನ್ನ ಬಾಳಿನ ಸಾರ್ಥಕತೆ ಇದೆ. ಅವನನ್ನ ಉಳಿದು ನೀನು, ಕೌಶಿಕ, ಇಡೀ ಜಗದ ಪುರುಷರೆಲ್ಲ ನನಗೆ ಸಹೋದರರು. ದೂರ ಸರ ಮರುಳೆ, ಮಹಾದೇವಿ ತೀಕ್ಷ್ಣವಾಗಿ ನುಡಿದಳು. ಶರಣರೇ, ಇಂದಿನ ಅಧ್ಯಾಯದಲ್ಲಿ ಕಿನ್ನರಿ ಬ್ರಹ್ಮಯ್ಯನವರ ಹಾಗೂ ಮಹಾದೇವಿಯವರ ನಡುವೆ ನಡೆಯುತ್ತಿರುವಂತಹ ಸಂಭಾಷಣೆಯನ್ನು ನಾವು ತಿಳಿದುಕೊಂಡಿದ್ದೇವೆ. ಇದರ ಮುಂದುವರೆದ ಭಾಗವನ್ನು ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.